Welcome to G7 friends. ನನಗೆ ಗೊತ್ತು ಒಂದು ನೆಕ್ಲೆಸ್ ಆರ್ಡರ್ ಬಂದಿದೆ, ಮತ್ತು ವಾಲೆ ಆರ್ಡರ್ ಬಂದಿದೆ, ಅದರ ಜೊತೆಗೆ ಮತ್ತು ಕರಿಮಣಿ ಸರ ಒಂದು ಆರ್ಡರ್ ಬಂದಿದೆ. ಕರಿಮಣಿ ಸರ ಇನ್ನೂ ಆಗಬೇಕಾಗಿದೆ, ಅದು ನೆಕ್ಸ್ಟ್ ವೀಡಿಯೋದಲ್ಲಿ ಮಾಡ್ತೀನಿ. ಇವಾಗ ಸದ್ಯಕ್ಕೆ ನೆಕ್ಲೆಸ್ಸು ಮತ್ತು ವಾಲೆ ರೆಡಿ ಆಗಿದೆ, ಇದ್ರ ಬಗ್ಗೆ ವೀಡಿಯೋ ಮಾಡಿಬಿಡೋಣ ಅಂತೇಳಿ ವೀಡಿಯೋ ಮಾಡ್ತಿದ್ದೀನಿ. ಕರಿಮಣಿ ಸರ ಕೊಟ್ಟಿರೋದು ಹಳೆಯವರೇ, ಮತ್ತು ಈಗ ನೆಕ್ಲೆಸ್ ಕೊಟ್ಟಿರೋದು ಕೂಡ ಹಳೆ ಕಸ್ಟಮರ್. ಇದಕ್ಕೆ ಮೊದಲು ಚಿಂತಾಮಣಿಯಲ್ಲಿ ಇವ್ರು ಬಂದು ಬೆಂಗಳೂರು ಒರಿಜಿನಲ್ ಆಗಿ, ಇವ್ರು ಬಂದು ಇದಕ್ಕೆ ಮೊದಲು ಚಿಂತಾಮಣಿಯಲ್ಲಿ ನಾವು ಶಾಪ್ ಮಾಡಿದ ಶಾಪಲ್ಲಿದ್ದಾಗ ಅವ್ರು ಹುಡ್ಕೊಂಡು ಬಂದು ಆರ್ಡರ್ ಕೊಟ್ಟಿದ್ರು, ತುಂಬ ಸಂತೋಷ ಆಗಿತ್ತು. ಮತ್ತು ಇವರು ಥ್ರೆಡ್ ನೆಕ್ಲೆಸ್ ಒಂದು ಮಾಡಿಸಿದ್ರು, ಮತ್ತು ಏನೋ ಸ್ವಲ್ಪ ಜ್ಯುವೆಲ್ರಿ ಮಾಡಿಸಿದ್ದಾರೆ, ಸರಿಯಾಗಿ ನೆನಪಿಲ್ಲ. ಒಟ್ಟಿನಲ್ಲಿ ಈಗ ಮತ್ತೆ KR ಪುರದಲ್ಲಿ ಅಂಗಡಿ ಮಾಡಿದ್ಮೇಲೆ ಇಲ್ಲಿ ಕೂಡ ಬಂದು ಆರ್ಡರ್ ಕೊಟ್ಟರು, ತುಂಬ ಖುಷಿ ಆಯಿತು. ಅವರು ಅಂಗಡಿ ಹುಡ್ಕೊಂಡು ಬಂದು ಲಾಸ್ಟ್ ಟೈಮ್ ಚಿಂತಾಮಣಿಯಲ್ಲಿ ಅಂಗಡಿ ಹುಡ್ಕೊಂಡು ಬಂದು ಆರ್ಡರ್ ಕೊಟ್ಟಿದ್ರು. ಚಿಂತಾಮಣಿಯಲ್ಲಿ ಕೊಟ್ಟಾಗ ಫಸ್ಟ್ ಟೈಮ್ ಕಸ್ಟಮರ್ ಬಂದಿದ್ದು ನಮಗೆ. ಇವಾಗ ಮತ್ತೆ ಎರಡನೇ ಟೈಮು ಮತ್ತೆ KR ಪುರದಲ್ಲಿ ಅಂಗಡಿ ಮಾಡಿದ್ದೀವಿ ಅಂತೇಳಿ ಅದನ್ನು ತಿಳ್ಕೊಂಡು ಮತ್ತು ನಮ್ಮ ವಿಡಿಯೋದಲ್ಲಿ ಹೇಳೋದೆಲ್ಲ ಕೇಳಿ ಮತ್ತು ಅದು ಬಂದಿದ್ರೆ ತುಂಬ ಖುಷಿ ಆಯಿತು ಅವ್ರ ಅಂಗಡಿಗೆ ಬಂದಿದ್ದು. ಮತ್ತು KR ಪುರದಲ್ಲಿ ಬಂದು ಹೊಡ್ಕೊಂಡು ಬಂದು ಆರ್ಡ್ರ್ ಕೊಟ್ಟರು. ಮತ್ತು ಕಸ್ಟಮರ್ ತುಂಬ ನಂಬಿಕೆಯಿಂದ ಆರ್ಡ್ರ್ ಕೊಟ್ಟೋದ್ರು, ಅದೊಂದು ತುಂಬ ಖುಷಿ ಆಯಿತು ಅವರು. ಯಾಕಂದರೆ ಏನು ಕ್ಲೀನಾಗಿ ಬಂದು ಸಂತೋಷವಾಗಿ ಆರ್ಡ್ರ್ ಕೊಟ್ಬಿಡೋದ್ರು, ಅದೊಂದು ಖುಷಿ ವಿಷಯ. ನೋಡ್ಬೋದು, ಇದೇ ನೆಕ್ಲೆಸ್ ಅವ್ರು ಆರ್ಡ್ರ್ ಮಾಡಿದ್ದು. ಇದ್ರ ಬಗ್ಗೆ ವೀಡಿಯೋ ಮಾಡೋಣ ಅಂತೇಳಿ ವೀಡಿಯೋ ಮಾಡ್ತಿದ್ದೀನಿ ನೋಡಿ. ಬಂದು ನೆಕ್ಲೆಸ್ ಬಂದು ಕಸ್ಟಮರ್ ಬಂದು 25 ಗ್ರಾಮಲ್ಲಿ ಬೇಕು ಅಂತ ಹೇಳಿದ್ರು, ಇದ್ರ 28 ಗ್ರಾಮ್ ಆಗಿದೆ. ಇದು ಇನ್ನೂ ಕರೆಕ್ಟಾಗಿ ಮಾಡಬೇಕಂದ್ರೆ 30 ಗ್ರಾಮ್ ಮೇಲೇನೆ ಆಗುತ್ತಿದೆ. ಯಾಕಂದರೆ ಇನ್ನೂ ಡಿಸೈನು ಇನ್ನೂ ಸ್ವಲ್ಪ ಡಿಸೈನ್ ಮಾಡ್ಬೋದು. ಯಾಕಂದರೆ ಇಲ್ಲಿ ಏನಂದರೆ ತೂಕದಲ್ಲಿ ಕಾಂಪ್ರಮೈಸ್ ಆಗಬೇಕಾಯ್ತು. ಏನಂದರೆ ಕಸ್ಟಮರು 20 ಗ್ರಾಮಿಗೆ 20 ಗ್ರಾಮಲ್ಲೇ ಇದ್ದರು, ನಾನು ಒಪ್ಸಿ 25 ಗ್ರಾಮ್ ತಂದೆ, 25ರಿಂದ 28 ಗ್ರಾಮ್ ಆಗೋಗಿದೆ. ಅದು ಏನು ಮಾಡೋಕ್ಕಾಗಲ್ಲ, ಕಸ್ಟಮರ್ ಅಂದ್ಕೊಳ್ತಾರೆ, ರೆಡಿಮೇಡಲ್ಲಿ ನೋಡಿರ್ತಾರೆ, ಲೈಟ್ ವೇಟಲ್ಲಿ ಮಾಡಿಸ್ಕೋಬೋದಲ್ಲ ಡಿಸೈನಿಗಳು ಅಂತಂದರೆ. ಆದರೆ ಎಲ್ಲ ಡಿಸೈನಿಗಳು ಅದೇ ತೂಕದಲ್ಲಿ ಮಾಡಲಿಕ್ಕಾಗಲ್ಲ ಅಂತ ಅದು ನೋಟಿಸ್ ಮಾಡಲ್ಲ. ಇವಾಗ ನೋಡ್ಬೋದು, ಇದಕ್ಕೆ ಕಲ್ಲಿನ ತೂಕ ಏನಿದೆ ಇದೆಲ್ಲ ವಾಪಸ್ ಕೊಡ್ತೀನಿ. ಮತ್ತು ಡಿಸೈನ್ ಬಂದು ಕಸ್ಟಮರೇ ಸೆಲೆಕ್ಟ್ ಮಾಡಿರೋದು. ಮತ್ತು ಇದಕ್ಕೆ ವಾಲೆ ಬಂದು ಇದಕ್ಕೆ ಸಿಮಿಲರ್ ಆಗಿರೋ ವಾಲೆನ ಕಸ್ಟಮರ್ ಸೆಲೆಕ್ಟ್ ಮಾಡಿದ್ದಾರೆ. ವಾಲೆ ಅಂತೂ ಡಿಸೈನ್ ತುಂಬ ಚೆನ್ನಾಗಿದೆ, ನೆಕ್ಲೆಸ್ಸು ಚೆನ್ನಾಗಿದೆ, ಅದಕ್ಕೆ ತುಂಬ ಹತ್ತಿರವಾಗಿದೆ ಡಿಸೈನ್, ತುಂಬ ಸೂಟ್ ಆಗುತ್ತೆ ಇದು. ಇದರೇನಿದೆ ಇದೆಲ್ಲ ವಾಪಸ್ ಕೊಡ್ತೀನಿ. ಇದು ಕಲ್ಲು ಇದು ಕಸ್ಟಮರ್ ತೋರಿಸಿರೋ ಡಿಸೈನ್ ಬಂದು ಕ್ಯಾಸ್ಟಿಂಗ್ ಡಿಸೈನಲ್ಲಿ ಮಾಡಿದ್ದವರು. ಇವಾಗ ಇದನ್ನು ಬಂದು ನಕಾಸ್ ಐಟಮಲ್ಲಿ ಮಾಡಿದ್ದೀವಿ. ನಕಾಸಲ್ಲಿ ಮಾಡಿದ್ದಕ್ಕೆ ಇದು 6 ಗ್ರಾಮ್ ತೂಕ ಆಗಿದೆ. ಕಸ್ಟಮರ್ ಹೇಳಿದ್ರೆ 5 ಗ್ರಾಮಲ್ಲಿ ಮಾಡಿ ಅಂತ, 5 ಗ್ರಾಮ್ಗಂತೂ ಆಗೋದೇ ಇಲ್ಲ, ಅಷ್ಟು ದೊಡ್ಡ ಸೈಜ್ ಬಂದಿದೆ ವಾಲೆ. ಮತ್ತು ಇದೇನೆಂದರೆ ನೆಕ್ಲೆಸಿಗೆ ತಕ್ಕಂಗೆ ನೆಕ್ಲೆಸಿಗೆ ಸೂಟ್ ಆಗಬೇಕಂದ್ರೆ ಆ ಥರ ಇರಲೇಬೇಕು, ಇಲ್ಲ ಅಂದರೆ ಆಗಲ್ಲ. ಅದಕ್ಕೋಸ್ಕರ ಅದು ಅಷ್ಟು ತೂಕ ಆಗೇ ಆಗುತ್ತೆ, ಅದು ಏನು ಮಾಡೋಕ್ಕಾಗಲ್ಲ. ನಿಮಗೆ ಏನಾದರೂ ಈ ಥರ ಬೇಕಿದ್ರೆ ನೀವೇ ಏನಾದರೂ ಡಿಸೈನ್ ಒಂದು ಸೆಲೆಕ್ಟ್ ಮಾಡಿದರೆ ಬಂದು G7 order ಮಾಡಿ, ನಿಮ್ಗೆ ಏನು ಹೇಳಿರ್ತೀರೋ ಅದಕ್ಕೆ ಸಿಮಿಲರಾಗಿ ಮಾಡಿಕೊಡ್ತೀವಿ. ಸ್ವಲ್ಪ ಡಿಸೈನ್ ಏನಾದ್ರು ಚೇಂಜಸ್ ಆಗ್ಬೋದು, ಆದರೆ ಇದರಲ್ಲಿ ಏನೂ ಚೇಂಜಸ್ ಇಲ್ಲ ಡಿಸೈನಲ್ಲಿ. ಕಸ್ಟಮರ್ ಏನು ಹೇಳಿದ್ರೆ ಅದೇ ಆ್ಯಸ್ it is ಅದೇ ಬಂದಿದೆ, ಅಷ್ಟೇನೇನಿಲ್ಲ. ಇದು ಬಂದು 916 ಹಾಲ್ಮಾರ್ಕಲ್ಲಿ ಮಾಡಿರೋದು, ಹಾಲ್ಮಾರ್ಕ್ ಕೂಡ ಆಗಿದೆ. ಮತ್ತು ಇದಕ್ಕೆ ಬ್ಯಾಕ್ ಚೈನ್ ಮಾಡಿಸಿಲ್ಲ, ಯಾಕಂದರೆ ಥ್ರೆಡ್ ಹಾಕ್ಸ್ಕೊಳ್ಳೋಣ ಅಂತೇಳಿ. ಥ್ರೆಡ್ ಹಾಕಿದ್ರೆ ಏನು ಚೆನ್ನಾಗಿ ಕಾಣುತ್ತೆ, ಇದು ವಿಷಯ.
ನಿಮ್ಗೆ ಏನಾದರೂ ಈ ಥರ ಬೇಕಿದ್ರೆ, ನೀವೇನಾದರೂ ಡಿಸೈನ್ ಏನು ಸೆಲೆಕ್ಟ್ ಮಾಡ್ಕೊಂಡಿದ್ರೆ ಬಂದು G7ನಲ್ಲಿ ಆರ್ಡರ್ ಮಾಡಿ. ಮೊದಲೇ ಫುಲ್ ಅಮೌಂಟ್ ಕೊಡಬೇಕಾಗುತ್ತೆ. ಯಾವುದೇ ಕಾರಣಕ್ಕೂ ಸಾಲ ಕೊಡಲ್ಲ, ಇನ್ಸ್ಟಾಲ್ಮೆಂಟ್ ಕೊಡಲ್ಲ, ಈ ಥರ ಏನೂ ಇರಲ್ಲ. ಮತ್ತು 916 Hallmark ಬಿಟ್ಟರೆ ಬೇರೆ ಯಾವುದ್ರಲ್ಲೂ, ಬೇರೆ ಚಿನ್ನದ್ರಲ್ಲಿ ಯಾವುದ್ರಲ್ಲೂ ಮಾಡ್ಕೊಡಲ್ಲ. ಇದೊಂದು. ಮತ್ತು ನಮ್ಮ ಅಂಗಡಿ ಬಂದು KR Puram ಮತ್ತು ಚಿಂತಾಮಣಿಯಲ್ಲಿದೆ. ಎರಡು ಜಾಗದಲ್ಲಿ ನಿಮ್ಗೆ ಎಲ್ಲಿ ಅನುಕೂಲ ಇದೆ ಅಲ್ಲಿ ಬಂದು ಆರ್ಡರ್ ಮಾಡ್ಬೋದು, ಡೆಲಿವರಿ ತೊಗೋಬೋದು. ಇದು ವಿಷಯ. ಇಲ್ಲಿಗೆ ಮುಗೀತು. ವಿಡಿಯೋನ ಕೊನೆಯಲ್ಲಿ ತೋರಿಸ್ತೀನಿ ಡೀಟೇಲಾಗಿ ನೆಕ್ಲೆಸ್ ನೋಡಿ. ನಿಮಗೂ ಈ ಥರ ಏನಾದರೂ ಬೇಕಿದ್ರೆ ಬಂದು G7ನಲ್ಲಿ ಆರ್ಡರ್ ಮಾಡಿ. Thank you. Video ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಂಡಿರಿ. ಮತ್ತು ನಾನು ನೆಕ್ಸ್ಟ್ ವೀಡಿಯೋಸ್ ಎಲ್ಲ ನೋಡಬೇಕಂದ್ರೆ ಆಲ್ ಅಂತ ಸಬ್ಸ್ಕ್ರೈಬ್ ಮೇಲೆ ಕ್ಲಿಕ್ ಮಾಡಿ. Thank you. ಅಷ್ಟೇ ವಿಷಯ ಮುಗೀತು. ಈಗ ನೀವು ನೆಕ್ಲೆಸ್ನ ನೋಡಿ, ಇಷ್ಟ ಆಗಿರುತ್ತೆ ನೋಡಿ. ತುಂಬ ಚೆನ್ನಾಗಿ ಬಂದಿದೆ ನೆಕ್ಲೆಸ್. ಮತ್ತು ಕಲ್ಲಿನ ತೂಕ, ಕಲ್ಲು ಫಿಟ್ಟಿಂಗ್ ಎಲ್ಲ ಇದು ಯಾವುದು ಕೂಡ ಕಲ್ಲು ಬಿದ್ದೋಗಲ್ಲ, ಅಷ್ಟು ನೀಟಾಗಿ ಮಾಡಿದ್ದಾರೆ ಫಿಟ್ಟಿಂಗು. ತುಂಬ ಚೆನ್ನಾಗಿದೆ ನೋಡಿ.